ನಮಸ್ಕಾರ ಸ್ನೇಹಿತರೆ ಇವತ್ತು ಇಲ್ಲಿ ಬಂದಿದ್ದೀವಿ ನವಾಜ್ ಅಂತ ಹೇಳ್ಬಿಟ್ಟು ಇವ್ರ ಹೆಸರು ಇಲ್ಲೇ ನಮ್ಮ ಹತ್ರದಲ್ಲಿರೋ ಏರಿಯಾ ಇದೇ ಕೈ ನೋಡ್ತಾ ಇದ್ದೀರಾ ಈ ಕೈಯಲ್ಲಿ ಏನಾಗಿದೆ ಅಂದ್ರೆ ಈ ಡ್ರಗ್ಸ್ ತಗೊಳೋದ್ರಿಂದ ಈ ಇಂಜೆಕ್ಷನ್ಸ್ ಸಿರೆಂಜ್ ಗಳನ್ನ ತಗೊಂತ ಗೊತ್ತಾ ಮೆಡಿಕಲ್ ಅಲ್ಲಿ ಹೋಗಿ ಒಂದು ಟ್ಯಾಬ್ಲೆಟ್ ನ ತಗೊಂಡು ಅದನ್ನ ಬಿಸಿ ಮಾಡಿ ಅದನ್ನ ಒಂದು ಸಿರೆಂಜ್ ಆಗಿ ಮಾಡಿ ಅದನ್ನ ತಗೊಂತಾರೆ ಆ ನಡ್ದಲ್ಲಿ ಹೋಗೋ ಜಾಗದಲ್ಲಿ ಪಕ್ದಲ್ ಮಾಂಸಕ್ಕೆ ಹೋಗಿ ನೋಡಿ ಇಷ್ಟೆಲ್ಲ ಎಫೆಕ್ಟ್ ಆಗಿದೆ ಮಾಂಸ ಎಲ್ಲ ಹೋಗಿ ಅಲ್ಲಿ ಒಳಗೆ ಮೂಳೆ ಕಾಣಿಸ್ತಾ ಇದೆ ಮೂಳೆ ಕಾಣಿಸ್ತಾ ಇದೆ ತಾವೆಲ್ಲ ನೋಡ್ಬೇಕು ಇದು ಒಂದು ಈ ವಿಡಿಯೋ ಮಾಡ್ತಾ ಇರೋದೇನಂದ್ರೆ ನನಗೆ ಗೋಸ್ಕರ ಅಥವಾ ಬೇರೆ ಏನೇ ವಿಚಾರಕ್ಕಲ್ಲ ನಾನು ಯಾಕಂದ್ರೆ ಈಗಿರೋ ಜನರೇಷನ್ ಏನಾಗ್ತಾ ಇದೆ ಅಂದ್ರೆ ಪ್ರತಿಯೊಬ್ರು ಈ ಡ್ರಗ್ಸ್ ಗೆ ಅಡಿಕ್ಟ್ ಆಗ್ಬಿಟ್ಟು ಈ ತರ ಎಲ್ಲ ನೋಡಿ ಈ ತರ ಅನಾಹುತಗಳಾದ್ರೆ ಪ್ರಾಣಾನೇ ಒಟ್ಟೋಗ್ಬಿಡುತ್ತೆ ಆಕ್ಚುಲಿ ಯಾಕಂದ್ರೆ ನರ್ತಕ್ಕಿಂತ ಕಡೆ ಇದು ಯಾಕಂದ್ರೆ ಇಂತ ಜೀವನ ನಾವು ಮಾಡ್ಬೇಕಂದ್ರೆ ನರ್ಕ ಬೇಕಾದ್ರೂ ಸಹಿಸಿಕೊಬಹುದು ಈ ಜೀವನ ನಡೆಸಕ್ ಆಗಲ್ಲ ಯಾಕಂದ್ರೆ ಇವ್ರು ನೋಡಿ ಎಷ್ಟು ಕಷ್ಟ ಪಡ್ತಾ ಇದಾರೆ ಅಂದ್ರೆ ಯಾವ್ದೋ ಒಂದ್ ಕಡೆ ಹೋಗ್ಬಿಟ್ಟು ಯಾವನೋ ಒಬ್ಬ ಫ್ರೆಂಡ್ ಒಂದ್ಸಲಿ ಅವನ್ನ ತರ್ಕೊಂಡೋಗ್ಬಿಟ್ಟು ಮಾಡಿಸ್ ತೋರ್ಸ್ಬಿಟ ಹೇಗ್ ಮಾಡ್ಬೇಕು ಅಂತ ಡ್ರಗ್ಸ್ ಎಡಿಟ್ ಮಾಡ್ಬಿಟ್ಬಿಟ ಅವ್ರು ಅದನ್ನ ಆಗ್ದಂಗೆ ತಗೊಂಡಿ ತಗೊಂಡಿ ಏನಾಗೈತು ಬೇರೆ ಕಡೆ ಮಾಂಪದಲ್ಲೆಲ್ಲಾ ಹೋಗ್ಬಿಟ್ಟಿ ಕೈಗೆ ಕಾಲ್ಗೆ ನಿಲ್ಕೊಳಕಾಗಲ್ಲ ಅವ್ರು ನೋಡಿ ಕಾಲೆಲ್ಲಾ ಹೋಗ್ಕೊಂಬಿಟ್ಟಿದೆ ಮತ್ತೆ ಇತರ ಎಲ್ಲ ಬಹಳಷ್ಟು ನೋಡಿ ಒಂದು ಶರ್ಟ್ ಕೂಡ ನೆಟ್ ಆಗಲ್ಲ ಔಷಧಿನ ಎಲ್ಲಿ ಬೇಕಾದ್ರೂ ಕೈ ಆಗಲ್ಲ ಇಂಥ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ ದಯವಿಟ್ಟು ತಮ್ಮಲ್ಲಿ ಏನ್ ವಿನಂತಿ ಅಂದ್ರೆ ದಯವಿಟ್ಟು ಯಾವುದೇ ತರಹದ ನಶೆಯಲ್ಲಿರುವ ಪದಾರ್ಥಗಳನ್ನ ದಯವಿಟ್ಟು ನೀವು ತಗೊಂಡ್ಬೇಡಿ ಯಾಕಂದ್ರೆ ತಗೊಂಡ್ರೆ ಬಹಳ ಅನಾಹುತಗಳಾಗುತ್ತೆ ನೋಡಿ ಇದು ಏನ್ ಗೊತ್ತಾ ಸಾವು ಬಂದ್ರೆ ಸತ್ತೋಗ್ಬಿಡ್ಬೋದು ಆದರೆ ಇದು ಜೀವನದಲ್ಲಿ ಏನ್ ಗೊತ್ತಾ ನಾವು ಜೀವಂತವಾಗಿ ಇದ್ದೀವಿ ನಾವು ಒಂಥರ ನಮ್ಮ ಮನಸ್ಸಿಗೆ ಏನಂದ್ರೆ ಒಂದು ವೃಢಜಜೀವಿಕ್ಕಿಂತ ಕೀಳಾಗಿ ನಾವು ಅಂತ ಜೀವನ ನಡೆಸಬೇಕಾಗುತ್ತೆ ಅಂತ ಪರಿಸ್ಥಿತಿ ಒಂದು ಬಿಡುತ್ತೆ ದಯವಿಟ್ಟು ತಮ್ಮಲ್ಲಿ ಒಂದೇ ಒಂದು ವಿನಂತಿ ಏನಂದ್ರೆ ದಯವಿಟ್ಟು ಡ್ರಗ್ಸ್ ಇರಲಿಕ್ಕೆ ಮಾತ್ರ ದಯವಿಟ್ಟು ಮಾಡಬೇಡಿ ಯಾಕಂದ್ರೆ ಯಾವುದೇ ರೀತಿಯ ಡ್ರಗ್ಸ್ ಇರಲಿ ತಗೊಳ್ಳೇಬೇಡಿ ಯಾಕಂದ್ರೆ ಸ್ವಲ್ಪ ಅದು ಸ್ವಲ್ಪ ನಾವು ತೊಗೊಳದ್ ಬರೀ ಐದು ನಿಮಿಷ ಹತ್ತು ನಿಮಿಷ ಅಥವಾ ಒಂದು ಗಂಟೆ ಅಥವಾ ಎರಡು ಗಂಟೆ ಜಾಸ್ತಿ ಅಂದ್ರೆ ಐದು ಗಂಟೆ ಇರುತ್ತೆ ನಷ್ಟೆ ಆ ನಶೆ ಇಳ್ದಾದ್ಮೇಲೆ ನೋಡಿ ನಾವು ಎಷ್ಟು ಅನುಭವಿಸಬೇಕು ಅಂತ ತಾವೇ ತಮ್ಮ ಕಣ್ಣಿಂದ ನೋಡ್ಬೋದು ತಮ್ಮಲ್ಲಿ ಒಂದೇ ಒಂದು ವಿನಂತಿ ಏನಂದ್ರೆ ಬೇರೆ ಯಾರಿಗೂ ಈ ತರ ಆಗಬಾರ್ದಂದ್ರೆ ಈ ವಿಡಿಯೋನ ಎಷ್ಟು ಜಾಸ್ತಿ ಆಗುತ್ತೆ ಅಷ್ಟು ವಿಡಿಯೋನ ವೈರಲ್ ಮಾಡಿ ಬೇರೆಯವ್ರಿಗೆ ತಲುಪಿಸಿ ಯಾಕಂದ್ರೆ ಬೇರೆಯವ್ರು ನೋಡಿದಾಗ ನಶೆ ಮಾಡೋರಿಗೆ ಗೊತ್ತಾಗ್ಬೇಕು ನಶೆ ಮಾಡೋದ್ರಿಂದ ಏನೆಲ್ಲ ಅನಾಹುತಗಳಾಗುತ್ತೆ ಅಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ನಮಸ್ಕಾರ ಸ್ನೇಹಿತರೆ